ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂದರೆ ನಮ್ಮ ದಕ್ಷಿಣ ಕರ್ನಾಟಕದ ಒಂದು ಭಾಗ ಅಂತ ಏನು ಕರಿತೀವೋ, ಹಳೆ ಮೈಸೂರು ಭಾಗದ ಜನರಿಗೆ ತುಂಬಾ ಒಂದು ವಿಶಿಷ್ಟವಾದ ವ್ಯಕ್ತಿ. ಯಾಕೆಂದರೆ ಇವ್ರು ಮಾಡಿರುವಂಥ ಒಂದು ಅಭಿವೃದ್ಧಿ ಕೆಲಸಗಳು ಮತ್ತಿನ್ಯಾರೂ ಮಾಡಿಲ್ಲ. ಅಂದರೆ ನಾವೆಲ್ಲ ತುಂಬ ಒಂದು ನೆನಪಿನಲ್ಲಿ ಉಳಿಸ್ ಉಳಿಸ್ಕೋಬೇಕಾಗಿರುವಂಥ ಒಂದು ಧೀಮಂತವಾದ ವ್ಯಕ್ತಿ. ಇವರಿಗೆ ಗೌರವ ಸಲ್ಲಿಸಲು ಅಂತ ಮಾಡಿರೋ ಈ ಒಂದು ಡಿಸೈನನ್ನು ನೀವು ಸರಿಯಾಗಿ ನೋಡ್ಬೋದು. ನಾಲ್ವಡಿಯವರ ಹಿಂದೆ ಬಂದು ಕೆ ಆರ್ ಎಸ್ ಇದ್ದರೆ, ಒಂದು ಬದಿನಲ್ಲಿ I A S C, ಮತ್ತೊಂದು ಬದಿನಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಕೆಳಗಡೆ ನೋಡಿದ್ರೆ ನಿಮಗೆ ಭದ್ರಾವತಿ ಉಕ್ಕಿನ ಕಾರ್ಖಾನೆಯ ಚಿಮಣಿ ಇರ್ಬೋದು, ಅದ್ರ ಮೇಲ್ಗಡೆ ಬಂದು ರೈಲ್ವೆ ಹಳಿ ಇರ್ಬೋದು, ಅಂದರೆ ಮೈಸೂರು ರೈಲ್ವೇಸ್ ಇರ್ಬೋದು, ಕೆಳಗಡೆ ಬಂದರೆ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ಮೈಸೂರಿನ ಒಂದು ಆ, ಸೋಪಿನ ಕಾರ್ಖಾನೆ ಇರ್ಬೋದು. ಹೀಗೆ ಹಲವು ಅಂಶಗಳನ್ನು ಒಳಗೊಂಡಂಥ ಒಂದು ವಿಶಿಷ್ಟವಾದ ಟೀ ಶರ್ಟು. ಈ ಟೀ ಶರ್ಟ್ನಲ್ಲಿ ನೀವು ನಾಲ್ವಡಿಯವರ ಮೇಲ್ ನೋಡಿದ್ರೆ ಅವರ ಲಾಂಛನ ಅಂತ ಏನು ಆ, ಗಂಡ ಬೇರುಂಡಾಯ್ತೋ ಅದು ಅದನ್ನು ಕೂಡ ನಾವು ದಾಖಲೆ ಮಾಡಿದ್ದೀವಿ. ಇದು ತುಂಬ ಒಂದು ವಿಶಿಷ್ಟವಾದ ಒಂದು ಟೀ ಶರ್ಟು. ಮೈ ಹಳೆ ಮೈಸೂರು ಭಾಗದ ಎಲ್ಲ.